ಅಖಿಲ ಭಾರತ ಆಹ್ವಾನಿತ karate ಚಾಂಪಿಯನ್ಶಿಪ್ನಲ್ಲಿ ಸಾಧನೆಗೈದ ದಾಂಡೇಲಿಯ karate ವಿದ್ಯಾರ್ಥಿಗಳು. ಲಕ್ಷ್ಮೇಶ್ವರದಲ್ಲಿ ನಡೆದ ಅಖಿಲ ಭಾರತ ಆಹ್ವಾನಿತ karate ಚಾಂಪಿಯನ್ಶಿಪ್ನಲ್ಲಿ ದಾಂಡೇಲಿಯ dandeli karate ಕ್ಲಬ್ ಹಾಗೂ dandeli karate ಕ್ಲಾಸಸ್ ಇಲ್ಲಿನ ನಲವತ್ತು karate ವಿದ್ಯಾರ್ಥಿಗಳು ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ವಿವಿಧ ವಿಭಾಗಗಳಲ್ಲಿ ಪದಕಗಳನ್ನು ತಮ್ಮದಾಗಿಸಿಕೊಂಡು ಸಾಧನೆಯನ್ನು ಮೆರೆಯುವ ಮೂಲಕ ದಾಂಡೇಲಿಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಪಂದ್ಯಾವಳಿಯಲ್ಲಿ dandeli karate ಕ್ಲಬ್ ಹಾಗೂ dandeli karate ಕ್ಲಾಸಸ್ ವಿದ್ಯಾರ್ಥಿಗಳಾದ ಶಯಾನ್ ಮುಲ್ಲಾ, ನಾಜ್ ಶೇಖ್, ಅತೀಕ್ ಶೇಖ್, ಮಲ್ಲಿಕ್ ಕಿತ್ತೂರ್, ಸಿಮ್ರಾ ಶೇಖ್, ಆದಿತ್ಯ ಸಾಂಬ್ರಾಣಿ, ಪ್ರೇರಣಾ ಗೋಸಾವಿ, ಶ್ರೇಯಾ ಕಾಂಬ್ಳೆ, ಓಂ ಕಾಂಬ್ಳೆ, ಮಯಾಂಕ್ ಸಾವಂತ್, ಮೊಹಮ್ಮದ್ ಐಮಾನ್ ಶೇಖ್, ಸುವರ್ಣ ಸಾಲೇರ್, ಶೆಲಿನಾ ನಾಯ್ಕ್, ಶಿಫಾ ಮುಲ್ಲಾ, ಅಂಜಲ್ನಾ ಮುಲ್ಲಾ, ಜೋಯಾ ಮುಲ್ಲಾ, ಆಶ್ನಾ ಮೀರ್, ಪ್ರಜ್ವಲ್ ಗೌಡಗಾಂವ್, ನಿಖಿಲ್ ಜ್ಯೋತನ್ನವರ್, ಸ್ವೀಟಿ ಬಾಬು ರಾವ್ಕರ್, ರೀಮಾ, ಶ್ವೇತಾ ದೇವರ್, ಮುದ್ರಾ ಹಾಲ್ದಂಕರ್, ಇಕ್ರಾ ಜಂಬಗಿ, ಆರಾಧ್ಯ ವಾಟ್ಲೇಕರ್, ವಂಶ ವಾಟ್ಲೇಕರ್, ಜೈದ್ ಜಂಬಗಿ, ತನ್ವೀರ್ ಶಿಲೇದಾರ್, ಯುವರಾಜ್ ಸನದಿ, ಕೌಶಿಕ್ ಬಟುಲಾ, ಸ್ವಯಂ ನಾಯ್ಕ್, ವರುಣ್ ಪಾಟೀಲ್, ಜೈ ಪಾಟೀಲ್, ಶ್ರವಣ್ ಬೋಕಾಡೆ, ಅಮೃತ್ ನರೇಗಲ್, ಪ್ರೀತಂ ಚಲ್ವಾದಿ, ಮೊಹಮ್ಮದ್ ಆತಿಫ್, ಪ್ರಾಂಜಲ್ ಪಾಟೀಲ್ ಇವರು ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ಚಿನ್ನದ ಪದಕ, ಬೆಳ್ಳಿಯ ಪದಕ ಮತ್ತು ಕಂಚಿನ ಪದಕಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ karate ಮುಖ್ಯ ಶಿಕ್ಷಕರಾದ ಯಾಕೂಬ್ ಶೇಖ್ ಮತ್ತು ರಿಯಾಜ್ ಬಿಡೀಕರ್ ಅವರು ತರಬೇತುದಾರರಾಗಿದ್ದಾರೆ. karate ವಿದ್ಯಾರ್ಥಿಗಳ ಈ ಸಾಧನೆಗೆ ಮತ್ತು ಸಾಧನೆಗೆ ಕಾರಣರಾದ karate ಶಿಕ್ಷಕರಿಗೆ ನಗರದ ಗಣ್ಯರನೇಕರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.